Hi friends, welcome back to my channel. ಮಳೆಗಾಲಕ್ಕೆ ಏನಾದರೂ ಕುರುಕುರು ಅನ್ನೋದು, ಕ್ರಿಸ್ಪಿಯಾಗಿರುವಂಥದ್ದು ಏನಾದರೂ ಸ್ನ್ಯಾಕ್ಸ್ ಬಾಯಾಡಿಸ್ಬೇಕು ಅನಿಸುತ್ತೆ. ಟೀ ಜೊತೆ ಬಾಯಾಡಿಸುವಾಗ ಅದು ನಮಗೆ ಚೆನ್ನಾಗಿ ಅನಿಸಿರಬೇಕು, ನೆಕ್ಸ್ಟು ಹೆಲ್ತ್ಗೂ ಒಳ್ಳೇದಿರಬೇಕದು ಸ್ನ್ಯಾಕ್ಸು. ಸಿಂಪಲ್ ಆಗಿರುವಂಥ ಒಂದು ಸ್ನ್ಯಾಕ್ಸ್ನ ಈಗ ನಾನು ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದ್ರೆ ಎಲ್ಲರ ಮನೆಯೊಳಗೂ ಶೇಂಗಾ ಕಾಳು ಇದ್ದೇ ಇರ್ತಾವೆ. ಅವನ್ನೇ ನಾವು ಜಸ್ಟ್ ಏನು ಮಾಡ್ಕೊಂಡಿರ್ತೀವಿ, ಹುರ್ಕೊಂಡು ತಿಂದಿರ್ತೀವಿ. ಅದಕ್ಕೆ ಒಂದು ಸ್ವಲ್ಪ ಮೇಲೆ ಉಪ್ಪು ಹಾಕಿ ಹುರಿಯುವಾಗ ಆ ಥರ ಮಾಡಿಕೊಂಡು ತಿಂದಿರ್ತೀವಿ. ಬಟ್ ಇವಾಗ ನಾನು ಸ್ವಲ್ಪ ಡಿಫ್ರೆಂಟಾಗಿ ಏನಪ್ಪ ಅಂದ್ರೆ ತೋರಿಸ್ತಾ ಇದ್ದೀನಿ ಶೇಂಗಾ ಕಾಳನ್ನ. ಅದ್ರೊಳಗೆ ನಾನು ಆಯಿಲ್ ಒಟ್ಟು ಯೂಸ್ ಮಾಡಿಲ್ಲ. ಸ್ವಲ್ಪ ಖಾರ, ಅದಕ್ಕೆ ಅರಿಶಿನ, ಉಪ್ಪು, ನೆಕ್ಸ್ಟ್ ಜೀರಿಗೆ ಇದ್ವಲ್ಲ ಅದನ್ನು ಸ್ವಲ್ಪ ಹರ್ಕೊಂಡು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನಿಂಬೆ ರಸ, ನೀರು ಹಾಕ್ಕೊಳ್ತಾ ಇಷ್ಟನ್ನು ಮಿಕ್ಸ್ ಮಾಡ್ಕೊತೀನಿ. ಅದು ಪೂರ ಗಟ್ಟಿನೇ ಇರಬಾರ್ದು, ಪೂರ ಅಳಕನೇ ಇರಬಾರ್ದು, ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿ ಒಳಗೆ ಇರಬೇಕದು. ಇವಾಗ ಒಂದು ಹಂಚೊಳಗೆ ಒಂದು ಬೌಲ್ನಷ್ಟು ಶೇಂಗಾ ಕಾಳು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಯಾವ ಥರ ಫ್ರೈ ಅಂದರೆ ನಾವು ನಾರ್ಮಲಾಗಿ ಹುರ್ಕೊಂಡಿರ್ತೀವಲ್ಲ ಅದೇ ಥರ ನಾನು ಹುರ್ಕೊಂಡಿದ್ದೀನಿ ಇವನ್ನ. ಒಂದು 2-3 ನಿಮಿಷ ಆ ಥರ ಹುರ್ಕೊಂಡು ನೆಕ್ಸ್ಟ್ ಈಗ ಕಲಸಿರೋವಂಥ ಮಸಾಲೆನ ಅದ್ರೊಳಗೆ ಮಿಕ್ಸ್ ಮಾಡ್ಕೊತೀನಿ ಸರಿಯಾಗಿ ಅವನ್ನ. ಇದ್ರೊಳಗೆ ನಾ ಆಯಿಲಿ ಎಷ್ಟು ಹಾಕಿರೋದಿಲ್ಲ. ಸೊ ಹಾಗಾಗಿ ನಾವು ಎಲ್ಲರ ಬೇರೆ ಕಡೆ ಲಾಂಗ್ ಜರ್ನಿ ಟ್ರಿಪ್ಪಿಗೆ ಅಥವಾ ಹಿಂಗೆ ಟ್ರೈನೊಳಗೆ ಹೋಗುವಾಗ ಈ ಥರ ಮಾಡಿಕೊಂಡು ತೊಗೊಂಡು ಇಟ್ಕೊಂಡು ಹೋಗ್ಬೋದು. ಎಣ್ಣೆ ಹಾಕಿದರೆ ಅದು ಎಲ್ಲರ ಬಟ್ಟೆಗೆ ಹತ್ತುತ್ತಾ, ಈ ಥರ ಯಾವುದೇ ರೀತಿ ಟೆನ್ಷನ್ ಇರೋದಿಲ್ಲ ಈ ಥರ ಶೇಂಗಾ ಕಾಳನ್ನ ರೆಡಿ ಮಾಡಿ ಇಟ್ಕೊಂಡು ಹೋದ್ರೆ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಪಕ್ಕದಲ್ಲಿ ಕಾಣೋ ಒಂದು ಬೆಲ್ ಐಕನ್ನ ಪ್ರೆಸ್ ಮಾಡಿ, ಅದರೊಳಗೆ ಆಲ್ ಅಂತ ಕ್ಲಿಕ್ ಮಾಡಿ. ನಾ ಯಾವುದೇ ವಿಡಿಯೋಸ್ ಹಾಕಿದರೂ ನೋಟಿಫಿಕೇಷನ್ ನಿಮಗೆ ಬರ್ತಾವವು. ಪೇಸ್ಟ್ ಒಳಗೆ ಶೇಂಗಾ ಕಾಳು ಪೂರ ಎಲ್ಲದಕ್ಕೂ ಹತ್ಕೊಳೋ ಹಂಗೆ ಪೂರ ಕೈಯಾಡಿಸ್ಕೊಂಡು ಆಮೇಲೆ ಅದನ್ನ ಮತ್ತೆ ಹಂಚೊಳಗೆ ಹಾಕಿ ಒಂದು 4ರಿಂದ ಲೋ ಫ್ಲೇಮ್ ಒಳಗೇ ಇಟ್ಕೊಂಡು 4ರಿಂದ 5 ನಿಮಿಷ ಕೈ ಆಡಿಸ್ತಾ ಇರಬೇಕು. ಒಂದು ಕಾಳನ್ನು ತೊಗೊಂಡು ಟೆಸ್ಟ್ ಮಾಡಿ ನೋಡ್ಬೇಕು, ಅವು ಮೆತ್ತಗಿದ್ವಾ ಅಥವಾ ಕುರುಕುರು ಅಂತವ ಅನ್ನೋದನ್ನು ನೋಡಬೇಕು. ನೆಕ್ಸ್ಟ್ ಮೆತ್ತಗದಾವ ಅಂತಂದ್ರೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡ ಮತ್ತು ಒಂದು 2-3 ನಿಮಿಷ ಫ್ರೈ ಮಾಡ್ಕೋಬೇಕು. ಗ್ಯಾಸ್ನ ಆರಿಸ್ಬಿಟ್ಟು ಮತ್ತು ಅದೇ ಹಂಚೊಳಗೆ ಅವ್ನು ಬಿಡಬೇಕು ಒಂದು 2 ನಿಮಿಷ. ಅಂದ್ರೆ ಅವು ಸ್ವಲ್ಪ ಬಿಸಿ ಇದ್ದಾಗ ಮೆತ್ತಗೆ ಅನ್ನಿಸ್ತವು, ಆ ಪೂರ ಆರಿದ ಮೇಲೆ ಏನಕ್ಕ ಅಂದ್ರೆ ಕುರುಕುರು ಅಂತಂದು ಅನ್ನಿಸ್ತವು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ, ತುಂಬ ಚೆನ್ನಾಗಿ ಅನಿಸಿದ್ವು. ಆಯಿಲ್ ಅವಾಯ್ಡ್ ಮಾಡುವವರು ಈ ಥರ ಶೇಂಗಾ ಕಾಳನ್ನ ರೆಡಿ ಮಾಡಿ ಇಟ್ಕೋಬೋದು. ಹೆಲ್ತ್ಗೂ ಕೂಡ ಒಳ್ಳೆಯದು, ಆಯ್ಲಿ ಫುಡ್ ಬೇಡ ಅನ್ನೋರು. ಉಪ್ಪು, ಖಾರ, ಮಸಾಲೆ ಕಾಳಿಗೆ ಸೂಪರಾಗಿ ಹತ್ತಿರ್ತಾವವು. ಅಂತ ತಿಂದಾಗ ಉಪ್ಪು ಖಾರ ಕೂಡ ಹತ್ತುತ್ತದು, ತುಂಬ ಚೆನ್ನಾಗಿರ್ತವು. ಟ್ರೈ ಮಾಡಿರಿ ನೀವು ಒಮ್ಮೆ ನೋಡಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಚೆನ್ನಾಗಾಗಿದ್ದಾವೆ ಇಲ್ಲ ಅನ್ನೋದು. Thank you for watching.